ಈ ನಲ್ಯಾಣಿ ಗೋಲ್ಡ್ ವಿಶೇಷತೆ ಏನಂತ ಹೇಳಿದರೆ, ಈ ಬರೋ ಫ್ರೂಟಿಂಗ್ ಬಂಚ್ ಇರುತ್ತಲ್ಲ, ಈ ಕಾಯಿ ಬಿಡುವಂಥ ಫ್ರೂಟಿಂಗ್ ಬಂಚು ಎರೆಕ್ಟ್ ಟೈಪ್, ಅಂದರೆ ಹಿಂಗೆ ಉದ್ದ ಮುಖವಾಗಿ ಬೆಳೀತಾ ಹೋಗ್ತದೆ. ಈ ಎರೆಕ್ಟ್ ಟೈಪ್ ಬರೋದ್ರಿಂದ ನೆಲಕ್ಕೆ ಬಿದ್ದು ಕೊಳೆ ರೋಗ ಜಾಸ್ತಿ ಬರೋ ಚಾನ್ಸಸ್ ಜಾಸ್ತಿ ಇರ್ತದೆ ಕೆಲವೊಂದು ವೆರೈಟಿಯಲ್ಲಿ. ಈ ನಲ್ಯಾಣಿ ಗೋಲ್ಡ್ ಏನು ಸ್ಪೆಷಾಲಿಟಿ ಅಂದರೆ, ಈ ಥರ ಫ್ರೂಟಿಂಗ್ ಬಂಚು ಎರೆಕ್ಟ್ ಟೈಪ್ ಬರೋದ್ರಿಂದ ಕಾಯಿ ಯಾವುದೇ ರೀತಿ ಭೂಮಿಯ ಇಂಟ್ಯಾಕ್ಟ್ ಆಗಲ್ಲ, ಟಚ್ ಆಗಲ್ಲದೆ ಇರೋದ್ರಿಂದ ಒಂದು ಕೊಳೆ ರೋಗ ಏನಾಗ್ತದಲ್ಲ ಅದನ್ನು ಅವಾಯ್ಡ್ ಆಗ್ತದೆ. ಅದರಿಂದ ಹೆಚ್ಚಿಗೆ ಇಷ್ಟಪಡ್ತಾರೆ. ಈ ಒಂದು ನ ನಲ್ಯಾಣಿ ಗೋಲ್ಡ್ ವೆರೈಟಿಯಲ್ಲಿ ಹತ್ತತ್ರ ಎರಡರಿಂದ ಎರಡೂವರೆ ಕೆ ಜಿಯಷ್ಟು ನಾವು ಏಲಕ್ಕಿಯನ್ನು ಹಾರ್ವೆಸ್ಟ್ ಮಾಡ್ಬೋದು ಅಂತ ರೈತರು ಹೇಳ್ತಾ ಬರ್ತಾರೆ.
ಡ್ರೈ
ಡ್ರೈ ಡ್ರೈ ಇದು ಏನು ಒಣಗಿದ್ದಂಥ ಏಲಕ್ಕಿ ಇದು.
ಡ್ರೈ
ಮತ್ತು ಇನ್ನು ಹೆಚ್ಚಿನ ಮಾಹಿತಿಗಾಗಿ ರೈತರು ಕೂಡ ಇದ್ದಾರೆ. ಅವರ ನಂಬರ್ ಹೇಳಿ ಸರ್ ನಿಮ್ಮದು.
ನಮ್ಮದು nine double four nine two double five nine seven nine.
ಮತ್ತೊಮ್ಮೆ ಹೇಳಿ sir.
Nine double four nine two double five nine seven nine.
ಹೆಚ್ಚಿನ ಮಾಹಿತಿಗಾಗಿ ಸರ್ನ ಕೂಡ ಸಂಪರ್ಕಿಸ್ಬೋದು. ಹೀಗೆ.
ಇಲ್ಲ, ಇದು ಇದು ಇದಿದಲ್ಲ, ಮುಂದೆ ಕಳೆದ ವರ್ಷ.
ನಾವು ಆಗಲೇ.